ಪ್ರತಿನಿತ್ಯ ದೇವರ ಪೂಜೆ ಮಾಡುವುದರಿಂದ ಅಥವಾ ಆರಾಧಿಸುವುದರಿಂದ ಮನಸ್ಸು ಶಾಂತವಾಗುತ್ತದೆ, ಆಸೆಗಳು ಈಡೇರುತ್ತದೆ ಎನ್ನುವ ನಂಬಿಕೆ ಇದೆ. ಆದುದರಿಂದ ನಿತ್ಯ ನಾವು ದೇವರ ಪೂಜೆಯನ್ನು ಮಾಡುವಾಗ ಶ್ರದ್ಧಾ ಭಕ್ತಿಯಿಂದ ಯಾವುದೇ ತಪ್ಪುಗಳಾಗದಂತೆ ನೋಡಿಕೊಳ್ಳಬೇಕು. ನಿತ್ಯ ದೇವರ ಪೂಜೆ ಮಾಡುವಾಗ ನಾವು ಯಾವೆಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು ಗೊತ್ತಾ? ದೇವರ ಪೂಜೆಯಲ್ಲಿ ಈ ತಪ್ಪುಗಳನ್ನು ಮಾಡಲೇಬೇಡಿ. ಹಿಂದೂ ಧರ್ಮದ ಪ್ರತಿ ಮನೆಗಳಲ್ಲೂ ಪ್ರತಿನಿತ್ಯ ಪೂಜೆ ನಡೆಯುತ್ತದೆ. ಹಿಂದೂ ಧರ್ಮದಲ್ಲಿ ಪೂಜೆ, ಉಪವಾಸ ಮತ್ತು ಆಚರಣೆಗಳಿಗೆ ವಿಶೇಷ ಮಹತ್ವವಿದೆ. ಆರಾಧನೆಯು ದೇವರ ಮೇಲಿನ ನಂಬಿಕೆ, ಗೌರವ ಮತ್ತು ವಿಶ್ವಾಸವನ್ನು ತೋರಿಸುತ್ತದೆ. ಒಬ್ಬ ವ್ಯಕ್ತಿಯು ದೇವರನ್ನು ಆರಾಧಿಸಿದಾಗ ಅವನು ಲೌಕಿಕ ಭ್ರಮೆಯನ್ನು ಮರೆತು ಆಧ್ಯಾತ್ಮಿಕ ಜಗತ್ತನ್ನು ತಲುಪುತ್ತಾನೆ. ಇದು ಮನಸ್ಸಿಗೆ ಶಾಂತಿ ಮತ್ತು ತೃಪ್ತಿಯ ಭಾವನೆಯನ್ನು ನೀಡುತ್ತದೆ. ಆದರೆ ಸರಿಯಾದ ನಿಯಮಗಳು ಮತ್ತು ನಿಬಂಧನೆಗಳೊಂದಿಗೆ ಮಾಡಿದಾಗ ಮಾತ್ರ ಪೂಜೆಯ ಫಲಿತಾಂಶವನ್ನು ಸಾಧಿಸಲಾಗುತ್ತದೆ. ನಾವೆಲ್ಲರೂ ದೇವರನ್ನು ಆರಾಧಿಸುತ್ತೇವೆ, ಆದರೆ ಈ ನಡುವೆಯೂ ನಮ್ಮ ಕೆಲಸ, ಆಸೆಗಳು ಈಡೇರುತ್ತಿಲ್ಲ. ವಾಸ್ತವವಾಗಿ ಇದೆಲ್ಲವೂ ಪೂಜೆಯ ಸಮಯದಲ್ಲಿ ತಿಳಿದೋ ಅಥವಾ ತಿಳಿಯದೆಯೋ ಮಾಡಿದ ತಪ್ಪುಗಳಿಂದ ಸಂಭವಿಸುತ್ತದೆ. ಆದುದರಿಂದಲೇ ನಮಗೆ ಪೂಜೆಯ ಪೂರ್ಣ ಫಲ ಸಿಗುವುದಿಲ್ಲ. ಅಂತೆಯೇ ತಪ್ಪು ವಿಧಾನಗಳಿಂದ ಮಾಡಿದ ಪೂಜೆಯು ಅನರ್ಥಕ್ಕೆ ಕಾರಣವಾಗುತ್ತದೆ. ಪೂಜೆಯ ಸಮಯದಲ್ಲಿ ಯಾವ ವಿಷಯಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು, ಯಾವ ತಪ್ಪುಗಳನ್ನು ಮಾಡಬಾರದು ಎಂದು ನೋಡೋಣ. ಪೂಜೆಯ ಸಮಯದಲ್ಲಿ ಈ ವಿಷಯಗಳನ್ನು ಗಮನದಲ್ಲಿಡಿ. ನಿಂತು ಪೂಜೆ ಮಾಡದಿರಿ. ನಿಂತಲ್ಲೇ ಪೂಜೆ ಮಾಡಬಾರದು. ಖಾಲಿ ನೆಲದ ಮೇಲೆ ಕುಳಿತು ಪೂಜೆ ಮಾಡಬಾರದು. ಪೂಜೆ ಮಾಡುವ ಮೊದಲು ನೆಲದ ಮೇಲೆ ಆಸನವನ್ನು ಹರಡಿ ಮತ್ತು ಆಸನದ ಮೇಲೆ ಕುಳಿತು ಮಾತ್ರ ಪೂಜೆ ಮಾಡಬೇಕು. ವಿಗ್ರಹಗಳು ನಿಮಗಿಂತ ಎತ್ತರದಲ್ಲಿರಲಿ. ಅಂದರೆ ಪೂಜೆಯ ಸ್ಥಳವು ಮನೆಯ ನೆಲದಿಂದ ಸ್ವಲ್ಪ ಮೇಲಿರಬೇಕು ಎಂಬುದನ್ನು ಸಹ ನೆನಪಿನಲ್ಲಿಡಿ. ಭಗವಂತನು ಅಪ್ರತಿಮನು ಮತ್ತು ಶ್ರೇಷ್ಠನು. ಆದ್ದರಿಂದ ಅವನನ್ನು ನಿಮ್ಮ ದೈಹಿಕ ಎತ್ತರಕ್ಕೆ ಸಮಾನದಲ್ಲಿ ಪೂಜಿಸಬೇಡಿ. ಪೂಜೆಗಾಗಿ ದೇವರನ್ನು ಅಥವಾ ನೆಲಕ್ಕಿಂತ ಎತ್ತರದ ಸ್ಥಳದಲ್ಲಿ ಸ್ಥಾಪಿಸಿ.
ಪೂಜೆ ಮಾಡುವ ದಿಕ್ಕು. ಪೂಜೆ ಮಾಡುವಾಗ ನಿಮ್ಮ ಮುಖವು ಪೂರ್ವ ದಿಕ್ಕಿನಲ್ಲಿರಬೇಕು. ಪೂಜೆಯ ಸಮಯದಲ್ಲಿ ಹಚ್ಚುವ ತುಪ್ಪದ ದೀಪವನ್ನು ಎಡಭಾಗದಲ್ಲಿ ಇಡಬೇಕು. ಅಂದರೆ ಪೂಜೆ ಮಾಡುವಾಗ ನಿಮ್ಮ ಮುಖವು ಪೂರ್ವ ದಿಕ್ಕಿನತ್ತ ಇರಬೇಕು. ಪ್ರತಿನಿತ್ಯ ನೀವು ದೇವರ ಪೂಜೆಗಳನ್ನು ಮಾಡುವಾಗ ಈ ನಿಯಮಗಳನ್ನು ಅನುಸರಿಸಬೇಕು. ಆಗ ಮಾತ್ರ ಪೂಜೆಯ ಫಲವು ನಿಮಗೆ ದೊರೆಯುತ್ತದೆ ಹಾಗೂ ಇವುಗಳಿಂದ ಯಾವುದೇ ಸಮಸ್ಯೆಗಳು ಇರುವುದಿಲ್ಲ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಹೆಚ್ಚಿನ ವಿಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.